ಮಡಿಕೇರಿ ದಸರಾದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾದ ಯುವ ದಸರಾ ತಾರೀಕು 26 ಹಾಗೂ 27ರಂದು ಆಯೋಜನೆಗೊಂಡಿದ್ದು, ವೈವಿಧ್ಯಮಯ ಕಾರ್ಯಕ್ರಮಗಳ ಮೂಲಕ ಯುವ ಸಮೂಹವನ್ನು ಸೆಳೆಯಲು ಸಮಿತಿ ಭರ್ಜರಿ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿದೆ. ಈ ಸಂಬಂಧ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಯುವ ದಸರಾ ಸಮಿತಿ ಅಧ್ಯಕ್ಷ ಕವನ್ ಕೊತ್ತೋಳಿ, ತಾರೀಕು 26ರಂದು ಬೆಳಿಗ್ಗೆ ನಗರದ ಬಾಲಭವನದಲ್ಲಿ ಉದ್ಯೋಗ ಮೇಳ ನಡೆಯಲಿದ್ದು, ನಗರಸಭೆ ಹಾಗೂ ದಸರಾ ಸಮಿತಿ ಅಧ್ಯಕ್ಷೆ ಕಲಾವತಿ ಚಾಲನೆ ನೀಡಲಿದ್ದಾರೆ. ಉದ್ಯೋಗ ಮೇಳದಲ್ಲಿ ಕೊಡಗು ಸೇರಿದಂತೆ ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿದ್ದು, ಉದ್ಯೋಗಾಕಾಂಕ್ಷಿಗಳು ಇದರ ಪ್ರಯೋಜನ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಗಾಂಧಿ ಮೈದಾನದಲ್ಲಿ ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 3:30ವರೆಗೆ ಶ್ವಾನ ಪ್ರದರ್ಶನ ನಡೆಯಲಿದೆ. ತಾರೀಕು 27ರಂದು ಬೆಳಿಗ್ಗೆ 7 ಗಂಟೆಗೆ ನಗರದ ಸುದರ್ಶನ ವೃತ್ತದಿಂದ ಜನರಲ್ ತಿಮ್ಮಯ್ಯ ವೃತ್ತದಿಂದ ಚೌಕಿ ಕಾವೇರಿ ಹಾಲ್, ಎಲ್ಐಸಿಯಿಂದ ಗಾಂಧಿ ಮೈದಾನದವರೆಗೆ ಸೈಕಲ್ ಜಾಥಾ ನಡೆಯಲಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು ಚಾಲನೆ ನೀಡಲಿದ್ದಾರೆ. ಬೆಳಿಗ್ಗೆ ಗಾಂಧಿ ಮೈದಾನದಿಂದ ಆರಂಭವಾಗಲಿರುವ ಸೂಪರ್ ಬೈಕ್ ಜಾಥಾಗೆ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ದಿನೇಶ್ ಬಾರಿಕೆ ಚಾಲನೆ ನೀಡಲಿದ್ದಾರೆ. ತಾರೀಕು 27ರಂದು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುವುದೆಂದು ಅಧ್ಯಕ್ಷ ಕವನ್ ತಿಳಿಸಿದರು. ಅಂದು ಸಂಜೆ ರಾಜ್ಯಮಟ್ಟದ ನೃತ್ಯ ಸ್ಪರ್ಧೆ ನಡೆಯಲಿದ್ದು, ರಾಜ್ಯದ 10 ತಂಡಗಳು ಪ್ರಶಸ್ತಿಗಾಗಿ ಸೆಣಸಾಡಲಿವೆ. ಬೆಂಕಿ ಜೊತೆ ಸಾಹಸ ಪ್ರದರ್ಶನ, ಹಿನ್ನೆಲೆ ಗಾಯಕಿ ಐಶ್ವರ್ಯ ರಂಗರಾಜನ್ ತಂಡದಿಂದ ಸಂಗೀತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದರು. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೂ ಮುನ್ನ ರಾತ್ರಿ 7 ಗಂಟೆಗೆ ನಡೆಯಲಿರುವ ಸಭಾ ಕಾರ್ಯಕ್ರಮವನ್ನು ಹಾಸನ ಸಂಸದ ಶ್ರೇಯಸ್ ಎಂ ಪಾಟೀಲ್ ಅವರು ಉದ್ಘಾಟಿಸಲಿದ್ದಾರೆಂದು ಯುವ ದಸರಾ ಸಮಿತಿ ಅಧ್ಯಕ್ಷ ಕವನ್ ಕೊತ್ತೋಳಿ ತಿಳಿಸಿದ್ದಾರೆ.
ರಂದು ಬಾಲಭವನ ಸಭಾಂಗಣದಲ್ಲಿ ಉದ್ಯೋಗ ವಿನಿಮಯ ಕಚೇರಿ ಸಹಭಾಗಿತ್ವದಲ್ಲಿ ಮೊದಲನೇ ಬಾರಿಗೆ ಯುವ ದಸರಾದಲ್ಲಿ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಹಲವು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸುತ್ತಿದ್ದು, ಸ್ಥಳೀಯ ಹೋಟೆಲ್ ಕಂಪನಿಗಳು ಕೂಡ ಇದರಲ್ಲಿ ಭಾಗವಹಿಸ್ತವೆ. ಹಾಗೆಯೇ ಈ ಮೊದಲು ಹೋಟೆಲ್ ರಾಜರ್ಸನ್ ಸಭಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರಣಾಂತರಗಳಿಂದ, ಸ್ಥಳಾವಕಾಶ ಕೊರತೆಯಿಂದ ಬಾಲಭವನದಲ್ಲಿ ನಾವು ಈ ಒಂದು ಉದ್ಯೋಗ ಮೇಳವನ್ನು ಆಯೋಜಿಸಿದ್ದೇವೆ. ಹಾಗೆಯೇ ಅದೇ ದಿನ 11 ಗಂಟೆಗೆ ನಗರದ ಗಾಂಧಿ ಮೈದಾನದಲ್ಲಿ ಶ್ವಾನ ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ಶ್ವಾನಗಳು ಬಂದು ಭಾಗವಹಿಸ್ತವೆ. ಇದಕ್ಕೆ ಮುಂಗಡ ಟಿಕೆಟ್ ಬುಕ್ಕಿಂಗ್ ಕೂಡ ಆರಂಭವಾಗಿದೆ. ಹಾಗೆಯೇ ಶನಿವಾರ 27ರಂದು ಬೆಳಗ್ಗೆ 7:30 ಗಂಟೆಗೆ ನಗರದ ಸುದರ್ಶನ್ ಸರ್ಕಲ್ ಇಲ್ಲಿಂದ ಸೈಕಲ್ ಜಾಥವನ್ನು ಆಯೋಜಿಸಿದ್ದೇವೆ. ಇದರಲ್ಲೂ ಕೂಡ ಹಲವಾರು ಸೈಕಲ್ ಹೊಂದಿರುವಂಥ ಯುವಕ ಯುವತಿಯರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಇದು ಖಾಸಗಿ ಬಸ್ ನಿಲ್ದಾಣ, ಟೋಲ್ಗೇಟ್ ಖಾಸಗಿ ಬಸ್ ನಿಲ್ದಾಣ, ಚೌಕಿ, LIC ಮುಖಾಂತರ ಗಾಂಧಿ ಮೈದಾನದಲ್ಲಿ ಕೊನೆಗೊಳ್ಳುತ್ತೆ. ಹಾಗೆ ಅದೇ ದಿನ ಬೆಳಗ್ಗೆ 10:30 ಗಂಟೆಗೆ ಸೂಪರ್ ಬೈಕ್ ಜಾಥಾವನ್ನು ಆಯೋಜಿಸಿದ್ದೇವೆ. ಇದು ಕೂಡ ಚೌಕಿ, LIC ಮುಖಾಂತರ ಗಾಂಧಿ ಮೈದಾನದಲ್ಲಿ ಕೊನೆಗೊಳ್ಳುತ್ತೆ. ಹಾಗೆಯೇ ಸಂಜೆ 6 ಗಂಟೆಗೆ ಸರಿಯಾಗಿ ದೀಪ ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನು ಆರಂಭಿಸ್ತಿದ್ದೇವೆ. ಇದರಲ್ಲಿ ಮೊದಲಿಗೆ ಸ್ವಾಗತ ನೃತ್ಯಗಳಿರುತ್ತೆ. ತದನಂತರ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆಯನ್ನು ಕೂಡ ಆರಂಭಿಸಿದ್ದೇವೆ. ಈ ಸಭಾ ಕಾರ್ಯ ಹಾಗೆ ಈ ನಡುವೆ ಒಂದು ಸಭಾ ಕಾರ್ಯಕ್ರಮಗಳು ಇರುತ್ತೆ. ಇದಕ್ಕೆ ಮುಖ್ಯ ಅತಿಥಿಯಾಗಿ ಹಾಸನದ MP ಆದಂತಹ ಮಾನ್ಯ ಶ್ರೇಯಸ್ ಪಾಟೀಲ್ ಅವರು ಕೂಡ ಆಗಮಿಸ್ತಿದ್ದಾರೆ. ಹಾಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದಂತಹ ಮೆಹರೋಜ್ ಖಾನ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರಂತಹ ಡಾಕ್ಟರ್ ಮಂತರ್ಗೌಡ ಹಾಗೆ ವಿರಾಜಪೇಟೆ ಕ್ಷೇತ್ರದ ಶಾಸಕರಂತಹ ಪೊನ್ನಣ್ಣ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಇದೇ ದಿನ ಮುಖ್ಯ ಆಕರ್ಷಣೆಯಾಗಿ ನಮಗೆ ಐಶ್ವರ್ಯ ರಂಗರಾಜನ್ ಅಂತ ಒಬ್ಬರು ಸಿಂಗರ್ ಬರ್ತಾ ಇದ್ದಾರೆ. ಇದರ ಜೊತೆಗೆ 2ರಿಂದ 3 ಫಿಲಂ ಪ್ರಮೋಷನ್ಗಳು ಕೂಡ ನಡೀತಾ ಇದೆ. ಕೊನೆಗೆ ಫೈರ್ ಫ್ಲೋ ವರ್ಕ್ಸ್ ಅಂತ ಒಂದು ಸ್ಪೆಷಲ್ ಆಗಿ ಮಡಿಕೇರಿ ಜನತೆಗೆ ಪರಿಚಯಿಸಲಿಕ್ಕೆ ಒಂದು ಹೊಸ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕೊನೆಯದಾಗಿ ಲೈವ್ ಮ್ಯೂಸಿಕ್ ಅನ್ನು ಏರ್ಪಡಿಸಿದ್ದು ಯುವಜನತೆಯನ್ನು ರಂಜಿಸಲಿಕ್ಕಿದ್ದೀವಿ.
ಆಹ್ವಾನ ಪತ್ರಿಕೆ ಮುದ್ರಣದಲ್ಲಿ ಮಡಿಕೇರಿ ದಸರಾ ಸಮಿತಿ ಎಡವಟ್ಟು ಮಾಡಿಕೊಂಡಿದ್ದು, ಯುವ ದಸರಾ ಸಮಿತಿ ಅಧ್ಯಕ್ಷರ ಹೆಸರನ್ನೇ ಕೈಬಿಟ್ಟಿರುವ ಬಗ್ಗೆ ಯುವ ದಸರಾ ಸಮಿತಿ ಅಧ್ಯಕ್ಷ ಕವನ್ ಕೊತ್ತೋಳಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಸಮಿತಿಯವರ ಗಮನಕ್ಕೆ ತಂದರೂ ಸ್ಪಂದಿಸದೆ ದಸರಾ ಸಮಿತಿ ನಾಡಹಬ್ಬ ದಸರಾದಲ್ಲೂ ರಾಜಕೀಯ ನಡೆಸಲಾಗ್ತಾ ಇದೆ ಎಂದು ಆರೋಪಿಸಿದ್ದಾರೆ. ಇದಲ್ಲದೆ ಯುವ ದಸರಾ ಸಮಿತಿಯ ಗಮನಕ್ಕೂ ತಾರದೆ ಅತಿಥಿಗಳ ಆಯ್ಕೆ ಮಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೆಸರು ಸೇರಿಸಿರುವುದು ತನ್ನ ಗಮನಕ್ಕೆ ಬಂದಿಲ್ಲ. ಸಮಿತಿ ಅಧ್ಯಕ್ಷರಿಗೆ ತಿಳಿಸದೆ ಇಷ್ಟ ಬಂದವರ ಹೆಸರನ್ನ ಹಾಕಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಯುವ ದಸರಾ ಸಮಿತಿ ಅಧ್ಯಕ್ಷ ಕವನ್ ಕೊತ್ತೋಳಿ ಆರೋಪಿಸಿದ್ದಾರೆ.
ಮಾಡಿದ್ದಾರೆ ಕಮಿಟಿಯವರು.
ಆಹ್ವಾನ ಪತ್ರಿಕೆಯಲ್ಲಿ ನನ್ನ ಹೆಸರನ್ನ ತೆಗೆಯಲಾಗಿದೆ. ಇದು ಸಮಿತಿಯವರು ರಾಜಕೀಯ ದುರುದ್ದೇಶದಿಂದ ಈ ಥರ ಮಾಡಿದ್ದಾರೆ. ಇದರಲ್ಲಿ ನಗರಸಭೆಯ ಉಪಾಧ್ಯಕ್ಷರು, ಅಧ್ಯಕ್ಷರು ಆಗಿರ್ಬೋದು, ಹಾಗೆ ದಸರಾ ಸಮಿತಿಯ ಮುಖ್ಯವಾಗಿ ಕಾರ್ಯಾಧ್ಯಕ್ಷರು, ಅಧ್ಯಕ್ಷರು ಎಲ್ಲರೂ ಈ ಒಂದು ಕೆಲಸವನ್ನು ಮಾಡೋಕ್ಕೆ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಇದುವರೆಗೆ ಹೊಸದಾಗಿ ನಮಗೆ ಇನ್ವಿಟೇಷನ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ಯಾವುದೇ ಕಾರಣಕ್ಕೂ ನಮಗೆ ಕೊಟ್ಟಿಲ್ಲ. ಮತ್ತೆ 1000 ಇನ್ವಿಟೇಷನ್ ಪ್ರಿಂಟ್ ಮಾಡ್ತೀನಿ ಅಂತ ಹೇಳಿದರು. ಇದುವರೆಗೆ ಒಂದೇ ಒಂದು ಇನ್ವಿಟೇಷನ್ ಕೂಡ ನಮಗೆ ಬಂದು ತಲುಪಿಲ್ಲ. ನಾಳೆ ಯುವ ದಸರಾ ಕಾರ್ಯಕ್ರಮ ಆರಂಭವಾಗ್ತಿದೆ.
ಅಲ್ಲ, ಯುವ ದಸರಾ ಅತಿಥಿಗಳನ್ನು ಮಾಡುವಾಗ ನಿಮ್ಮನ್ನು ಕೇಳಿಲ್ವಾ, ಗಮನಕ್ಕೆ ಬಂದಿಲ್ವಾ ಹೇಗೆ?
ಇಲ್ಲ, ನನ್ನ ಗಮನಕ್ಕೆ ತರದೆ ಯುವ ದಸರಾದ ಅತಿಥಿಗಳದ್ದು ಪಟ್ಟಿ ಮಾಡಿದ್ದಾರೆ.
ಏನೋ ರಾಜಕೀಯ ಮಾಡ್ತಿದ್ದಾರೆ ಇದರಲ್ಲಿ ಅಂತ?
ಇದರಲ್ಲಿ ರಾಜಕೀಯ
ಈ ವಿಚಾರದಲ್ಲಿ ರಾಜಕೀಯ ಮಾಡ್ತಿದಾರಾ ಅಂತ?
ಈ ವಿಚಾರದಲ್ಲಿ ರಾಜಕೀಯ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಯಾಕಾಗಿ ಅಂತ, ಏನಕ್ಕೆ ನಿಮ್ಮ ವೈಮನಸ್ಸು?
ಯುವಕರು ಮುಂದೆ ಬರೋದನ್ನು ಸಹಿಸಲಾಗದೆ ಈ ಥರ ಮಾಡ್ತಿದ್ದಾರಾ ಅಂತ ಹೇಳೋದು ಗೊಂದಲದಲ್ಲಿದೆ ನಮ್ಮದು.
ಈಗ ಪ್ರತಾಪ್ ಸಿಂಹ ಹೆಸರು ನಿಮ್ಮಲ್ಲಿ ಲಿಸ್ಟಲ್ಲಿ ಇರಲಿಲ್ವಾ?
ಪ್ರತಾಪ್ ಸಿಂಹ ಅವ್ರದ್ದು ಹೆಸರು ನನ್ನ ಲಿಸ್ಟಲ್ಲಿ ಇರಲಿಲ್ಲ. ನನ್ನ ಕೇಳಿದಾಗ ಇಲ್ಲ, ನನಗೆ ಗೊತ್ತಿಲ್ಲದೆ ಈ ಥರ ಒಂದು ವಿಚಾರ ಆಗ್ತಿದೆ ಅಂತ ಬೇರೆ ಮುಖಾಂತರ ನನಗೆ ತಿಳಿಯಿತು. ನಾನು ಮತ್ತೆ ಹೋಗಿ ಹೇಳಿದೆ, ನೋಡಿ ಅವ್ರು ನಾನು ಇನ್ವೈಟ್ ಮಾಡಿಲ್ಲ, ನನ್ನ ಕಾರ್ಯಕ್ರಮಕ್ಕೆ ಅವ್ರನ್ನ ಅತಿಥಿಗೆ ಹಾಕಬೇಡಿ, ಬೇರೆ ಇನ್ನೂ 9-10 ದಿನಗಳ ಕಾರ್ಯಕ್ರಮ ಇರುತ್ತೆ, ಅದಕ್ಕೆ ಅತಿಥಿಯಾಗಿ ಹಾಕಿ ಅಂತ ಹೇಳಿದ್ದೆ. ನಾನು ಬೇರೆ ನಾಯಕರು ಇದ್ದಾರೆ, ಅವ್ರನ್ನ ನಾನು ಇನ್ವೈಟ್ ಮಾಡಬೇಕು ಅಂತ ಕೇಳಿದ್ದೆ. ಸರಿ ಆಯಿತು ನೋಡ್ತೀವಿ, ಈ ಥರ ಒಂದು ಲೇಜಿ ಆನ್ಸರ್ಸ್ಗಳನ್ನ ಕೊಡೋಕ್ಕೆ ನೋಡ್ತಿದ್ರು ಅವರು.